ಚಿಂಚೋಳಿ ಪಟ್ಟಣದ ತಾಲೂಕ್ ಪಂಚಾಯತ್ ಕಾರ್ಯಾಲಯದಲ್ಲಿ ಶಾಸಕ ಅವಿನಾಶ್ ಜಾಧವ್ ಅಧ್ಯಕ್ಷತೆಯಲ್ಲಿ ಪ್ರಗತಿ ಪರಿಶೀಲನೆ ಸಭೆ ನಡೆಯಿತು. ಶಾಸಕ ಕೃಷಿ, ಜೆಜೆಎಂ, ಆರೋಗ್ಯ, ಜೆಸ್ಕಾಂ ಶಾಸಕರು ಕೃಷಿ, ಜೆಜೆಎಂ, ಆರೋಗ್ಯ, ಜೆಸ್ಕಾಂ, ಶಿಕ್ಷಣ ಇಲಾಖೆ, ಬಿಸಿಯೂಟ, ಲ್ಯಾಂಡ್ ಆರ್ಮಿ, PWD, PRE ಹಾಗೂ ಇನ್ನಿತರ ಇಲಾಖೆಗಳ ಪ್ರಗತಿ ಪರಿಶೀಲನೆ ನಡೆಸಿದರು. ಚಿಂಚೋಳಿ ತಾಲೂಕಿನ ವಿವಿಧ ಇಲಾಖೆಗಳ ಬಗ್ಗೆ ಹಾಗೂ ಕೆಕೆಆರ್ಡಿಬಿಯಲ್ಲಿ ತಾಲೂಕಿಗೆ ಬಂದಂತಹ ಹಣವನ್ನು ಆಳಂದಿಯ ವರ್ಗಾವಣೆ ಮಾಡಲಾಗಿದೆ, ಇದರ ಬಗ್ಗೆ ಸಚಿವರಿಗೆ ಹಾಗೂ ಅಧಿವೇಶನದಲ್ಲೂ ಕೇಳಿದ್ದೇನೆ ಅಂತ ಅವಿನಾಶ್ ಜಾಧವ್ ತಿಳಿಸಿದರು. ಪಂಚ ಗ್ಯಾರಂಟಿ ಯೋಜನೆ ಅಧ್ಯಕ್ಷರು ಜೆಜೆಎಂ ಇಲಾಖೆಯಲ್ಲಿ ನೂರ ಎಂಟು ಕೋಟಿಗಳ ರೂಪಾಯಿಗಳ ಅವ್ಯವಹಾರ ನಡೆದಿದೆ, ಇದರ ಮೇಲೆ ಲೋಕಾಯುಕ್ತರಿಗೆ ದೂರು ನೀಡ್ತೇವೆ ಅಂತ ಶಾಸಕರ ಎದುರಲ್ಲೇ ಅಧಿಕಾರಿಗಳ ಮೇಲೆ ಹರಿಹಾಯ್ದರು. ಈ ಸಂದರ್ಭದಲ್ಲಿ ತಾಲೂಕಾ ಪಂಚಾಯತ್ ಆಡಳಿತ ಅಧಿಕಾರಿ ಸಮದ್ ಪಟೇಲ್, ಇಒ ಸಂತೋಷ್ ಚವ್ಹಾಣ್, ಡಿವೈಎಸ್ಪಿ ಸಂಗಮನಾಥ್ ಹಿರೇಮಠ್, ತಹಸೀಲ್ದಾರ ಸುಬ್ಬಣ್ಣ ಜಮಖಂಡಿ, ಬಸವರಾಜ್ ಮಾಲಿ ಇದ್ರು.
ವರ್ಷದಿಂದ ಫಾಲೋ ಅಪ್ ಮಾಡ್ತೀವಿ. ಸುನೀಲ್ ಕುಮಾರ್ ಅವರು ಮಿನಿಸ್ಟರ್ ಇರ್ಬೇಕಿಂದ ಅವಾಗಿಂದ ಫಾಲೋ ಅಪ್ ಮಾಡ್ತಾ ಇದ್ವಿ. ಅವಾಗಿಂದ ಫಾಲೋ ಅಪ್ ಮಾಡಿ ಇವ್ರು ನಾವು ನಮ್ಮಲ್ಲಿ ಚಿಲ್ಲರ್ ಬುದ್ಧಿನೂ ಇಲ್ಲ. ಒಂದ್ ಐದು ಲಕ್ಷ ಕೆಲಸ ಇಟ್ಟು ಒಂದು ಹತ್ತು ಲಕ್ಷ ಮೆರವಣಿಗೆ ಮಾಡೋದು ನಮ್ದಿಗೂ ಇಲ್ಲ. ಏನಿದೆ ಕೆಲಸ ಅದು ಮಾಡ್ತೀವಿ, ನೀವು ಕರೆಕ್ಟ್ ಆಗಿ ಅದು ಫಾಲೋ ಮಾಡಿ ಮಾಡ್ಸಿ. ಮತ್ತೆ ಬೇರೆ ಕಡೆ ಎಲ್ಲಿ ಎಲ್ಲೇ ಸಮಸ್ಯೆ ಆಗಬಾರ್ದು ನೋಡಿ. ಮತ್ತೆ ಇದು ಡಿಸೈನ್ ಇದು ಹೆಜಾರ್ಡಸ್ ಲೈನ್ ಎಲ್ಲೆಲ್ಲಿ ರೆಕ್ಟಿಫಿಕೇಶನ್ ಮಾಡಿಲ್ಲ,
ಹಜಾರ್ಡಸ್
ಅಂದ್ರೆ ವೈರ್ ಕೆಳಗಡೆ ಬಂದಿದ್ದು ಆ ಥರ ಎಲ್ಲ.
ರೀಕನೆಕ್ಟಿಂಗ್ ಮಾಡಿ ಸರ್. ಈಗ ಸಿಮ್ಮ ಇದು ನಾಗೇಂದ್ರ ಒಂದು ಮಾಡೋದ ಸರ್, ಅಲ್ಲಿ ಸ್ವಲ್ಪ ಪ್ರಾಬ್ಲಮ್ ಅದ. ರೀಕನೆಕ್ಟಿಂಗ್ ಅದನ್ನು ಮಾಡೋದು.
ಮತ್ತೆ ಇವಾಗ ಬೇಡಿಕೆನೂ ಇದೆ, ಎಕ್ಸ್ಟೆನ್ಷನ್ ಏರಿಯಾ ಆಗಿರುತ್ತೆ, ಪೋಲ್ಸ್, ಕರೆಂಟ್.
ಅದು ಸ್ಯಾಂಕ್ಷನ್ ಆಯ್ತಂದ್ರೆ ಇಮಿಡಿಯೇಟ್ ಮಾಡ್ತೀವಿ ಸರ್.
ಯಾಕೆ ಸ್ಯಾಂಕ್ಷನ್ ಆಗ್ತಿಲ್ಲ? ಈ ಬಜೆಟ್ ಇಲ್ವಾ ಏನು?
S C P T S ಪಿನಲ್ಲಿ ಕಳಿಸಿದೇವು sir ನಾವು, ಆದರೆ ಅದು ಸ್ವಲ್ಪ ಸ್ಯಾಂಕ್ಷನ್ ಆಗಿಲ್ಲ. ಅದಾಯ್ತಂದ್ರೆ ಇಮಿಡಿಯೇಟ್ ಮಾಡಿಸ್ತೀವಿ.
ಅದ್ ನೀವು ಕೋಆರ್ಡಿನೇಟ್ ಮಾಡಿ ಆರ್ ಡಬ್ಲ್ಯೂ ಎಸ್ ಜೊತೆ ಎಲ್ಲ. ನೀವು ಅಲರ್ಟ್ ಇರಬೇಕು. ಇವಾಗ ಕರೆಂಟ್ ಪ್ರಾಬ್ಲಮ್ ಏನೋ ಆಗಬಾರ್ದು. ಟಿ ಸಿ ಗಿ ಸಿ ನೀರಿಂದು ಇವಾಗ ಸಮ್ಮರ್ ಟೈಮಲ್ಲಿ ನಿಮ್ಮಿಂದ ವಾಟರ್ ಸಪ್ಲೈ ಪ್ರಾಬ್ಲಮ್ ಆಗಬಾರ್ದು ಅಂತ ಕರೆಂಟ್ ಜನರಿಗೆ ತೊಂದರೆ ಆಗ್ತಿದೆ ಅಲ್ಲ, ನೀವು ಅರ್ಥ
ಇಲ್ಲ ಇಲ್ಲ ಇಲ್ಲ.
ಇಲ್ಲ ಸರ್, ಅವರಿಗೆ ನೀರು ಫಿಲಪ್ಗೆ ನಾನು ಹೇಳಿದ್ದೀನಿ ಸರ್.
ಆಗಲ್ವಾ? ಏಳು ವರ್ಷ ಆಯ್ತದು, ಸೆವೆನ್ ಇಯರ್ಸ್. ಸಿಕ್ಸ್ಟೀನ್ ಸೆವೆಂಟೀನ್ ಬರ್ತಿದೆ ಸರ್.
Clarity change of camera.
ಈಗ
ಸಿಕ್ಸ್ಟೀನ್ ಸೆವೆಂಟೀನ್ ಅಂದ್ರೆ ಹತ್ತು
ಏಳು ಅದು ಸರ್, ಏಳು ವರ್ಷ ಆಯ್ತು. ಮಧ್ಯದಲ್ಲಿ ನಾವು ಸಾಕಷ್ಟು ಸಲ ಅವರಿಗೆ ಕೆ ಆರ್ ಹೇಳ್ತೇವೆ, ಅವರು ಇದು ಮಾಡಿ.
ಸರ್, ನೀವೆಲ್ಲ ಇಂಜಿನಿಯರ್ಸ್ ಇದೀರಲ್ಲ, ಇಂಜಿನಿಯರಿಂಗ್ ಓದ್ಬಿಟ್ಟೆ ನೀವು ಈ- ಈ ಕೋರ್ಸ್ ಬಂದಿದ್ದೀರಾ ನೀವೆಲ್ಲ.
ಹೌದು ಸರ್. ಈಗ ನಾವು ಅದನ್ನು ಈಗ
ಹಾ? ಮತ್ತೆ ನೀವು ಇಂಜಿನಿಯರ್ಸ್ ಆಗಿ ನೀವು ಓ ಎಸ್ ಟಿ ಟ್ಯಾಂಕ್ ಮಾಡಕ್ಕೆ ಎಂಟೆಂಟು ವರ್ಷ ಬೇಕಂದ್ರೆ ಯಾ ಎಲ್ಲಿಂದ ಇಂಜಿನಿಯರಿಂಗ್ ಮಾಡಿದೀರಾ ನೀವು? ಇದು ಯಾಕೆ ನಾನು ಯಾಕೆ ನೀವು ತಪ್ಪು ತಿಳ್ಕೊಬೇಡಿ ನೀವು.
ಇಲ್ಲ ಇಲ್ಲ ಸರ್.
ನಮ್ಗೆ ಅಲ್ಲಿ ಸೌತ್, ಇವಾಗ ಸೌತ್ ಕರ್ನಾಟಕ ಹೋದ್ರೆ ಅದೇ ಅಂತಾರೆ, ನೀವು ಎಜುಕೇಶನ್ ಸಿಸ್ಟಮ್ ತುಂಬಾ ಇದಿದೆ, ಸರಿ ಇಲ್ಲ. ನೀವು ಬೇಜಾರ್ ಮಾಡ್ಕೋಬೇಡಿ, ನನ್ಗೆ ಅದು ಓಪನ್ ಇದೇ ಎಕ್ಸಾಂಪಲ್. ಅದಕ್ಕೇನಾ ಇಂಥ ಕೆಲಸ ನೋಡ್ಬಿಟ್ಟೆ ಇದು ಮಾಡ್ತಾರ?
ಇಲ್ಲ ಸರ್, ಅದು ಆಕ್ಚುಲಿ ನೋಡ್ರಿ, ಕೆ ಕೆ ಆರ್ ಡಿ ಬಿಯಲ್ಲಿ
Eight years O S T tank complete करने के लिए and land army land army ಅವ್ರು
sir.
ಅವ್ರು ಕನ್ಸ್ಟ್ರಕ್ಷನ್ ಮಾಡಿದ್ದು ಅವ್ರು ಸರ್, ನಾವು ಮಾಡಿಲ್ಲ ಸರ್.
ಅದೇ ರೀ, ಎಷ್ಟು ಎಷ್ಟು ವರ್ಷದಿಂದ ನಡೀತಾ ಇದೆ.
ಟ್ಯಾಂಕ್ ಅವ್ರು ಮಾಡಿ ಹ್ಯಾಂಡ್ ಓವರ್ ಮಾಡಿಲ್ಲ ಸರ್ ನಮ್ಗೆ.
ಇವಾಗ ನಿಮ್ದು ರೆಸ್ಪಾನ್ಸಿಬಿಲಿಟಿ ಕನ್ಸ್ಟ್ರಕ್ಷನ್ ಆಯ್ತು, ನೀವು ನಿಮ್ ರೆಸ್ಪಾನ್ಸಿಬಿಲಿಟಿ ಏನಿದೆ?
ಸರ್, ಅವ್ರು ನಮ್ಗೆ ಹ್ಯಾಂಡ್ ಓವರ್ ಮಾಡಿಲ್ಲ ಸರ್.
ನೀರ್ ಇಲ್ಲಪ್ಪ, ಕೇಳಿ ನೀನು ಫಸ್ಟ್. ನೀರ್ ಕುಡ್ಸೋದ್ ಜವಾಬ್ದಾರಿ ಯಾರ್ದು?
ನಾವು ನಮ್ದು ಸರ್.
ಲ್ಯಾಂಡ್ ಆರ್ಮಿದ ನಿಮ್ದು? ಮತ್ತೆ ನಿಮ್ ಜವಾಬ್ದಾರಿ ನೀವು ಸರಿಯಾಗಿ ಮಾಡ್ಬೇಕಲ್ಲ. ಲ್ಯಾಂಡ್ ಆರ್ಮಿ ಹಾಕ್ತೀರಾ ಅವ್ರು, ಆಯ್ತು, ಅವ್ರು ಇಂಜಿನಿಯರ್ ಹೇಳಿ, ಮತ್ತೆ ನೀವು ಬೆನ್ನತ್ಬೇಕಲ್ಲ. ಜನರು ನೀರ್ ಕೇಳ್ತಾ ಇದ್ದಾರೆ, ಅವ್ರು ಕೇಳ್ತಾ ಇಲ್ಲ, ನೀವು ಕಟ್ಟಿ ಅಂತ ಕೇಳ್ತಿಲ್ಲ, ನಮ್ ನೀರ್ ಬೇಕು, ನೀರ್ ಓಡಿಸ್ಕ ಏನ್ ಮಾಡ್ತೀರಾ ಅಂತ ಕೇಳ್ತಾ ಇದ್ದಾರೆ. ಅದು ಇಂಪಾರ್ಟೆಂಟ್ ಫ್ಯಾಕ್ಟ್. ಅದು ನಾನು ಎಷ್ಟು ಸರಿ ಮತ್ತೆ ಅವ್ರು ಕೇಳಿ ಅವ್ರಿಗೆ.
ಸರ್, ನೀರು ಕೊಡ್ತಾ ಇದ್ದೀವಿ ಸರ್ ನಾವು ಅಲ್ಚರದವರಿಗೆ ಡೈರೆಕ್ಟಾಗಿ ಮಾಡಿ ಟ್ಯಾಂಕಿಂಗ್ ಕನೆಕ್ಷನ್ ಕೊಟ್ಟಿಲ್ಲ ಸರ್.
ಅವ್ರಿಗೆ ಜರ ಮೈಕ್ ಕೊಡ್ರಿ, ಚಂದ ಮಾತಾಡ್ಲಿ ಪಾಪ ಅವ್ರಿಗೆ ಸರಿಯಾಗಿ ಜರ ತ್ರಾಸ ಅಲ್ಲತ್ತದ. ಚಂದ ಹೇಳ್ರಿ ನೀವು.
ಆರಾಮಾಗಿ ಹೇಳ್ರಿ.
ಹೇಳ್ರಿ ನೀವು.
ಸರ್, ಈಗ ನಾವು ಟ್ಯಾಂಕ್ ನೀರಿಲ್ಲ ಸರ್, ಆಲ್ರೆಡಿ ಪೈಪ್ ಲೈನ್ ಡೈರೆಕ್ಟ್ ಮಾಡಿ ಕೊಡ್ತಾ ಇದ್ದೀವಿ ಸರ್.
ಹಾ, ಕಾಂಜಿ ಹಾ.
ಟ್ಯಾಂಕಿಂಗ್ ಹೋಗ್ತಾ ಇಲ್ಲ ಸರ್. ಅದು ನಮ್ಮ ಜೆ ಜೆ ನೀರೇ ಕೊಡ್ತಾ ಇದ್ದೀವಿ ಸರ್ ಅಲ್ಚರ ಗ್ರಾಮದವರು.
ಹ್ಮ್ ಇವಾಗ ಅದು ಇವಾಗ ಇನ್ನು ಬೇಸಿಗೆ ಸ್ಟಾರ್ಟ್ ಆಗುತ್ತೆ, ಸಮ್ಮರ್ ಸ್ಟಾರ್ಟ್ ಆಗುತ್ತೆ, ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಸ್ಟಾರ್ಟ್ ಆಗುತ್ತೆ.
ಹಾಂ ಸರ್.
ಅಲ್ಲಿ ಅದಕ್ಕಿಂತ ಮೊದಲು ಅದು ಹ್ಯಾಂಡ್ ಔಟ್ ತಗೊಳ್ಳಿ, ಏನಿದೆ ನೋಡ್ಬಿಟ್ಟು ಸೆಟ್ ಟೈಟ್ ಮಾಡಿ.
ಸರಿ Okay sir.
ಈಗ ಡೈರೆಕ್ಟ್ ನೀರು ಹೋದ್ರೆ ವೆಸ್ಟ್ ಭಾಳ ಆಗುತ್ತೆ. ಸ್ಟೋರ್ ಆಗಲ್ಲ ಇದು. ಸ್ಟೋರೇಜ್ ಆದ್ರೆ ಅಂದ್ರೆ ನಾವು ಯಾವ ಬೇಕಾದ್ರೆ ಬಳಸ್ಕೋಬೋದು.
ಸರ್, ಮಾಡಿ
ಇದು ಬುಕ್ಲೆಟ್ ಪ್ರಿಂಟು ಇದು ಯಾರು ಮಾಡಿದಾರೆ ಸರ್?
ನೀವು ಹ್ಯಾಂಡ್ ಓವರ್ ಮಾಡ್ರಿ, ಹ್ಯಾಂಡ್ ಓವರ್ ಮಾಡ್ರಿ.
ಇದು ತಮ್ಮ ಹೆಸರು ಏನದ?
ಯುವರಾಜ್.
ಯುವರಾಜ್ ಅವ್ರ. ನೀವೇ ಹೆಡ್ಡ ಅವ್ರ ಹೆಡ್ಡ?
ಅವ್ರಿಗೆ
ಅಲ್ಲಲ್ಲ, ಈಗ ಇದು ಬುಕ್ಲೆಟ್ ಮಾಡಿರಿ, ಇದು ನೀವು ಜರ ಓದಿ.
ಸರ್, ಶಿವರಾಮ್ ಆಗಿದೆ sir.
ಇವಾಗ Next time K D P G D P visit ಮಾಡಿಸ್ಬಿಟ್ಟು ತೋರಿಸ್ಬಿಟ್ಟು ಆಮೇಲೆ ಕೆ ಡಿ ಪಿ ಮಾಡ್ಬೇಕು. ಇವಾಗ ಆ ಥರ ಅಲ್ಲ.
ಹೋಗೋಣ.
ಹಾ, ಮತ್ತೆ
ಸರ್, ನಂದು ಒಂದು ವಿನಂತಿ ಸರ್ ತಮ್ಮ ಹತ್ರ. ಇವರು ಏಳು ವರ್ಷದಿಂದ ಜೆ ಜೆ ಎಂ ಕಾರ್ಯಕ್ರಮ ನಾನು ಮಾಡ್ತಾ ಇದ್ದೆ ಸರ್. ಆದ್ರೆ ಇದು ಹಂಡ್ರೆಡ್ ಪರ್ಸೆಂಟ್ ಬೋಗಸ್ ಬಿಲ್ ಎತ್ತಾ ಇದ್ದಾರೆ ಸರ್, ಫಸ್ಟ್ ಪಾಯಿಂಟ್ ಇದು. ಸೆಕೆಂಡ್ ಏನಂದ್ರ ಎಲ್ಲಿ ಕಾಮಗಾರಿಗಳು ಇವರು ಕಂಪ್ಲೀಟ್ ಆಗಿಲ್ಲ ಸರ್. ಈ ರಿಪೋರ್ಟ್ ಪ್ರಕಾರ ವರದಿ ತಗೊಂಡು ನಾನು ಇವತ್ತು ಲೋಕಾಯುಕ್ತ ಸಬ್ಮಿಟ್ ಮಾಡ್ಬೇಕಂತ ನನ್ನ ವಿಚಾರ ಇದೆ ಸರ್ ಇದರಲ್ಲಿ. ಅದಕ್ಕೆ ನೀವೇನಂತೀರಿ? ಒಂದು ಊರಾದ ಹಳ್ಳಿ ಅದನ್ನ ಕರೆಕ್ಟ್ ಮಾಡಿನಂತ ಇವತ್ತು ಫಿಲ್ಟರ್ ಕಟ್ ವಾಟರ್ ಕನೆಕ್ಷನ್ ಕೊಟ್ಟು ನೀರ್ ಕುಡಿಸಿನಂತ ನೀವು ತೋರಿಸ್ಬೇಕು ಇದ್ರದಾಗ ಇಷ್ಟು ಹಳ್ಳಿಗಳದಾಗ. ಒಂದ್ ಹಳ್ಳಿ ಕೇಳ್ತಾ ಇದ್ದೀನಿ ನಿಮ್ಗೆ, ನಾನು ನಿಮ್ ಜೊತೆಯಲ್ಲಿ ನಾನು ಬರ್ತೀನಿ ತರ್ಲಕ್. ಕಾರ್ ನಂದು, ಪೆಟ್ರೋಲ್ ನಂದು, ಡೀಸೆಲ್ ನಂದು, ಎಲ್ಲ ನಂದು, ಖರ್ಚು ನಂದು, ನೀವು ಖಾಲಿ ತೋರ್ಸ್ಬೇಕು ನೀವು ಅಷ್ಟಕ್ಕೆ. ನಾ ಈ ಚಿಂಚೋಳಿ ತಾಲೂಕಿನ ಈ ಹಳ್ಳಿಗೆ ನಾ ಏನಪ್ಪಾ ಅಂದ್ರೆ ಕರೆಕ್ಟ್ ಆಗಿ ಸಫಿಷಿಯಂಟ್ ವರ್ಕ್ ಮಾಡಿ ನಾನು ನಮ್ಮ ಮಕ್ಕಳಿಗೆ ಇವತ್ತು ಊರಲ್ಲಿ ನೀರ್ ಕುಡಿಸಿನಂತೆ ನಾನು ತೋರ್ಸ್ಬೇಕು ನೀವು ಅಷ್ಟೇ ಸಾಕು. ಇಲ್ಲೇ ಹೋದ ನಾ ಇದ್ರ ಲೋಕಾಯುಕ್ತಕ್ಕೆ ನಾ ಬರಿಲಕ್ತಾ ಇರ್ತೀನಿ ಈಗ ಆಲ್ರೆಡಿ. ಈಗ ಈ ರೀತಿಯಲ್ಲಿ ನೀವು ನಡ್ಕೊಂಡ್ಕೇಶ್ ಇಂಥ ಬೋಗಸ್ ಇವೆಲ್ಲ ಅಕ್ಷರಗಳು ಕಾಣಾರ್ದಾಗ ಇವ್ರು ಶಾಸಕರಿಗೆ ಮೋಸ ಮಾಡಕ್ ಬರ್ತಾ ಇದ್ದೀರಿ ನೀವು, ಜನರಿಗೆ ಮೋಸ ಮಾಡ್ತಾ ಇದ್ದೀರಿ, ತಾಲೂಕಾ ಆಫೀಸರ್ ಮೋಸ ಮಾಡ್ತಾ ಇದ್ದೀರಿ ನೀವು.
ಅದೆಲ್ಲ ನೆಕ್ಸ್ಟ್ ಪೇಜ್ ಹಾಕಿದ್ರಾ ಹಾಕಿಲ್ಲ ಅದು?
ಇದೆ ಸರ್, ಇದೆ ಸರ್, ನೆಕ್ಸ್ಟ್ ಪೇಜ್ ಇದೆ ಸರ್.
ಮತ್ತೆ ಹೇಳಿ ಅವ್ರಿಗೆ.
ಸರ್, ಇದು ಓವರ್ ಆಲ್ ಒಂದು ಪೇಜ್ ಸರ್.
ನೀವು ಮಾ- ಬಾಯಿ ಇಲ್ವಾ? ಹೇಳಿ ಅಲ್ಲ.
ನೆಕ್ಸ್ಟ್ ಪೇಜ್ ಇದೆ ಸರ್, ಕಂಟಿನ್ಯೂ.
ಇದು ಯಾವ ಡ್ರೈವಿಂಗ್ ಆಫೀಸರ್ ಅದ, ಅದ್ರದ್ದು ಹೆಸರು ಹೇಳ್ರೆ ನಾ ಬರ್ಕೋತೀನಿ ಈಗ.
ಪೇಮೆಂಟ್ ಡಿವಿಷನ್ ಆಫೀಸಿಂದ ಆಗುತ್ತೆ ಸರ್.
ಆ?
ಡಿವಿಷನ್ ಆಫೀಸಿಂದ ಆಗುತ್ತೆ ಸರ್.
ನಾ ಡಿವಿಷನ್ ಆಫೀಸ್ ಕೇಳ್ತಾ ಇಲ್ಲ, ನಮ್ಮ ತಾಲೂಕದಾಗ ಆಫೀಸರ್ ಡ್ರೈವಿಂಗ್ ಆಫೀಸರ್ ಯಾರಿದ್ದಾರೆ ಅಂತ ಕೇಳ್ತಾ ಇದ್ದೀನಿ. ನಿಮಗೆ ಕಂಪ್ಲೀಟ್ ಆಗಿದೆ ರಿಪೋರ್ಟ್ ಕೊಟ್ಟವ್ರು ಯಾರು, ಅದು ಬೇಕು ನನಗೆ.
ಕಂಪ್ಲೀಟ್ ರಿಪೋರ್ಟ್ ಕೊಟ್ಟ ಆಫೀಸರ್ ಬೇಕು ನನಗ. ಮ್ಯಾಲೆ ಅವ್ರು ಕೂತು ಬರೀತಾರ ಅಷ್ಟೇ, ಇವ್ರು ರಿಪೋರ್ಟ್ ಮಾಡ್ತಾರ, ಓಕೆ ಅಂತ ಬಿಲ್ ಬರೀತಾರ ಅಷ್ಟೇ. ಆದ್ರೆ ರಿಪೋರ್ಟ್ ಕೊಟ್ರೆ ಡ್ರಾಯಿಂಗ್ ಆಫೀಸರ್ ಯಾರು, ಅದು ನನಗೆ ಹೇಳ್ರಿ. ನನಗೆ ಸೆಕ್ಷನ್ ಆಫೀಸರ್ ಯಾರು, ಅದೇ ಹೇಳ್ತಾ ಇದ್ದೀನಿ.
ಸೆಕ್ಷನ್ ಆಫೀಸರ್ ಇರ್ತಾರೆ ಸರ್. ಸೆಕ್ಷನ್ ಆಫೀಸರ್ ಇರ್ತಾರೆ ಸರ್. ಎ ಡಬ್ಲ್ಯೂ ವಿಸಿಟ್ ಮಾಡ್ತಾರೆ ಸರ್ ಸೈಟಿಗೆ.
ಎ ಡಬ್ಲ್ಯೂ ಯಾರು?
ಎಲ್ಲ ಕಡೆ ಸರ್ ನಾನು ಸರ್.
ಇವರೇ ಇವರೇ.
ನಿಮ್ಮದು ಕೇಳ್ತಾ ಇಲ್ಲ. ಈ ಪಂಚಾಯತ್ ಕಡೆಯಿಂದ ಹ್ಯಾಂಡ್ ಓವರ್ ಮಾಡ್ಕೊಂಡಿದ್ದವ್ರು ಯಾರು, ಅದು ಬೇಕು ನನಗೆ.
ಇಲ್ಲ, ನೀವು ಕ್ಲಿಯರ್ಲಿ
ಅದು
ಸರ್, ಪಂಚಾಯತ್
ಕಂಪ್ಯೂಟರ್.
ಡ್ರೈವಿಂಗ್ ಆಫೀಸರ್, ತಾಲೂಕು ಆಫೀಸರ್
ಮಾಡ್ತಾರೆ ಸರ್.
ಒಂದ್ ನಿಮಿಷ ಸರ್, ಸರ್ ಒಂದ್
ಬೇಕಲ್ರಿ ಅದಕ್ಕ.
ಸರ್, ನಾವು ಹ್ಯಾಂಡ್ ಪಂಚಾಯತಿ ಮಾಡ್ತೀವಿ ಸರ್, ವರ್ಕ್ ಕಂಪ್ಲೀಟ್ ಆಗಿಲ್ಲ.
ನಿಮಿಷ ಇರಿ. ಇರಿ ಇರಿ ಹೇಳಿ, ಅವ್ರು ಕೊಡಿ ಅವ್ರಿಗೆ ಮೈಕ್ ತಗೊಳ್ಳಿ. ಕರೆಕ್ಟ್ ಆಗಿ ಹೇಳಿ ನೀವು ಯಾರು ಡ್ರಾಯಿಂಗ್ ಹೆಂಗೆ ಪ್ರೊಸೀಜರ್ ಹೇಳಿ, ಕನ್ಫ್ಯೂಷನ್
ಹಾ,
ಇಲ್ಲ
ಮಾಡಬೇಡ್ರಿ.
ನಾ ಸಿಂಪಲ್ ಪಾರ್ಟ್ ಕೇಳ್ತಾ ಇದ್ದೀನಿ. ನಾ ಕಾಂಪ್ಲಿಕೇಟೆಡ್ ಬೇಕಾಗಿಲ್ಲ, ನಾ ಸಿಂಪಲ್ ಪಾರ್ಟ್ ಕೇಳ್ತಾ ಇದ್ದೀನಿ.
ಸುಮ್ಮನೆ ಸುಮ್ಮನೆ ಕಾಂಪ್ಲಿಕೇಟೆಡ್.
ಇಲ್ಲ
ಆಯ್ತು,
ಇದು ನೀವು ಹ್ಯಾಂಡ್ ಓವರ್ ಮಾಡ್ಕೊಡಕ್ ಫೈನಲ್ ಅಥಾರಿಟಿ ಆಫೀಸರ್ ಯಾರು ಅಂತ ಅದೇ ಕೇಳ್ತಾ ಇದ್ದೀನಿ ನಾ. ಅದಕ್ಕೆ ಅವ್ರು ಕೇಳ್ಕೊತೀನಿ.
ಸರ್, ಈಗ work work implementation sir as a section officer ಮಾಡ್ತಾರೆ.
ಪಿ ಡಿ ಹೆಂಗ್ ಬರೀತಾರೆ
ಸೆಕ್ಷನ್ ಆಫೀಸರ್ ಎ ಡಬ್ಲ್ಯೂ ನಮ್ಮ ಡಿಪಾರ್ಟ್ಮೆಂಟ್ ಇಂದ ವರ್ಕ್ ಇಂಪ್ಲಿಮೆಂಟೇಷನ್ ಆಗಿರುತ್ತೆ. ರೀತಿ ಏನನ್ನೋದನ್ನು ಗ್ರಾಮ ಪಂಚಾಯತಿ ಅಧ್ಯಕ್ಷ ಮತ್ತು P D P D O.
ನನಗ ಸುತ್ತಾಡಿ ಹೇಳಕ್ ಬರ್ಬಾರ್ದು ಸರ್. ನಾನು ಒಂದೇ ಸಿಂಪಲ್ ಪಾರ್ಟ್ ಕೇಳ್ತಾ ಇದ್ದೀನಿ, ನೂರಾಟ್ ಹೇಳ್ತಾ ಇದ್ದೀರಿ ನೀವು.
ಆಯ್ತು ಆಯ್ತು, ಪಿ ಡಿ ಒ ಕೊಟ್ಮೇಲೆ ಯಾರು ಮಾಡ್ತಾರೆ? ಪಿ ಡಿ ಒ ಆಯ್ತು, ಹ್ಯಾಂಡಿಂಗ್ ಓವರ್ ತಗೊಂಡ್ರು ಯಾರು ನೆಕ್ಸ್ಟ್?
ನಿಮಗ ಮ್ಯಾಲ ಡಿಸ್ಟ್ರಿಕ್ಟ್ ಆಫೀಸರ್ ನೀವು
ಡಬ್ಲ್ಯೂಗೆ ಹೋಗುತ್ತೆ ಸರ್.
ಹಾ,
ಡಬ್ಲ್ಯೂಯಿಂದ ಸಿ ಹೋಗುತ್ತೆ ಸರ್.
ಸೊ ಸಿ ಒ ಸೈನ್ ಆದ್ಮೇಲೆ ಬಿಲ್ ಪೇಮೆಂಟ್ ಆಗುತ್ತೆ ಹೇಳಿ.
ಹೌದು ಸರ್.
ಚಿಂಚೋಳಿದ ಯಾರು ಆಫೀಸರ್ ಬರ್ತಾರೋ ಅದನ್ನ ಹೇಳಿ ನನಗೆ ಅಂತ ನಾ ಕೇಳ್ತೀನಿ.
ಇಲ್ಲ ಸರ್, ಇದು ಪ್ರೊಸೀಜರ್ ಹೆಂಗಿದೆ?
Bureau report, S S V news, Chincholi.